ಯಾವಾಗ ಇಂಟ್ರೆಸ್ಟ್ ಕೊಟ್ಟಿಲ್ಲ ಏನ್ ಮಾಡಿ ಹದಿನೈದು ನಿಮಿಷ ಸುಮ್ನೆ ಶಾಂತವಾಗಿ ಸೈಲೆನ್ಸ್ ಕೂತ್ಕೊಳು ಶಾಂತವಾಗಿ ಕುತ್ಕೊಳ್ಳೋದು ಸರ್ ಶಾಂತವಾಗಿ ತೊಗೊಳ್ಳೋದು ಓಕೆ ಏನ್ ಮಾಡ್ಬೇಕು ಉಸಿರಾಡದ ಕಡೆ ಗಮನ ಕೊಡಿ ಉಸಿರಾಡದ ಕಡೆ ಗಮನ ಕೊಡ್ತಾ ಹೋದಾಗ ನಾನ್ ಏನ್ ಮಾಡ್ತೀನಿ ನೋಡಿ ನಾನು ಮೆಡಿಟೇಷನ್ ಮಾಡ್ಬೇಕಾದ್ರೆ ಫೋನ್ ಹಾಕ್ತೀನಿ ಹಾಕಿದಾಗ ನನಗೆ ಏನಾಗುತ್ತೆ ನನ್ನ ಹಾರ್ಟ್ ಬೀಟ್ ಸೌಂಡ್ ಕೇಳುತ್ತೆ ನಾನು ಹಾರ್ಟ್ ಬೀಟ್ ಕಡೆ ಗಮನ ಕೊಡ್ತೀನಿ ಮತ್ತೆ ಮೈಂಡ್ ಕರ್ಕೊಂಡು ತಕೊಂಡು ಹೋಗಲ್ಲ ಅದು ಥಾಟ್ ತರ್ತಾ ಇರುತ್ತೆ ನಾವು ಅಲ್ಲಿ ಮತ್ ಬರ್ತೀನಿ ಮತ್ತ್ ಹೋಗ್ತೀನಿ ಅವಾಗ ನನ್ಗೆ ಗೊತ್ತಾಗುತ್ತೆ ವಿಚಾರ ವಿಚಾರವೋ ನನ್ ಮೈಂಡ್ ಜಾಸ್ತಿ ಈ ವಿಚಾರದ ಕಡೆ ಜಾಸ್ತಿ ಗಮನ ಕೊಡ್ತಾ ಇದೆ ಸೊ ಅವಾಗ ನಾನು ಏನ್ ಹೇಳೋದು ಮೈಂಡ್ ಗೆ ನೋಡು ಆಗುದಿಲ್ಲ ಒಳ್ಳೆದಕ್ಕೆ ಸೊ ನಮ್ ಕೈಯಲ್ಲಿ ಏನಿಲ್ಲ ಸೊ ಏನಾಗುತ್ತೆ ಅದು ಆಗ್ತಾ ಇರುತ್ತೆ ಸೊ ಯಾಕಷ್ಟು ಈಗ ನಿಮ್ಗೆ ನಿಮ್ಗೆ ಸೈಲೆನ್ಸ್ ಕೂತ್ಕೊಂಡಿರ್ಕೋ ನಿಮ್ಗೆ ಏನ್ ಥಾಟ್ ಬರುತ್ತೆ ಸೊ ಎಕ್ಸಾಮ್ ಇವಾಗ ಎಕ್ಸಾಮ್ ಇಲ್ಲ ಎಕ್ಸಾಮ್ ನಿಮ್ಗೆ ಬರೀ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ ಅಂದ್ರೆ ನಿಮ್ಮ ಮೈಂಡ್ ನಿಮ್ ಡಿಸ್ಟರ್ಬ್ ಮಾಡ್ತಾ ಇರೋದು ಎಕ್ಸಾಮ್ ರಿಲೇಟೆಡ್ ಸೊ ಅದಾದ್ಮೇಲೆ ಲಾಸ್ಟ್ ನಿಮ್ಗೆ ಹೇಳ್ಬೇಕು ಸೊ ನಾನು ನನ್ನ ಪ್ರಯತ್ನ ಮಾಡ್ಬೇಕು ನಾನು ಪ್ರಯತ್ನ ಮಾಡ್ತೀನಿ ರಿಸಲ್ಟ್ ದೇವ್ರಿಗೆ ಬಿಟ್ಟಿದ್ದು ನನ್ನಿಂದ ನಾನ್ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ದೇವ್ರು ಅನಸ್ತು ಅಲ್ಲಿ ಒಂದ್ ತಾಸು ಬಿಡ್ಲಿ ಅಷ್ಟೇ ಅಂತ ಹೇಳಿ ಸೊ ಮೈಂಡ್ ಗೆ ನೀವು ಆ ತರ ಸಂಜಾಯಿಸಿದ್ರೆ ನೆಕ್ಸ್ಟ್ ನಿಮ್ಗೆ ಡಿಸ್ಟರ್ಬ್ ಮಾಡೋದು ಕಡಿಮೆ ಮಾಡುತ್ತೆ ನೆಕ್ಸ್ಟ್ ಮತ್ತೆ ಇವತ್ತು ನೋಡಿ ಅಬ್ಸರ್ವ್ ಮಾಡಿಲ್ಲ ನೀವು ಏನ್ ಥಾಟ್ಸ್ ಬರ್ತಾ ಅಬ್ಸರ್ವ್ ಮಾಡಲ್ಲ ಅಬ್ಸರ್ವ್ ಮಾಡಿ ನಿಮ್ಗೆ ಏನೇನ್ ಥಾಟ್ಸ್ ಬರ್ತದೆ ಡೇ ಬೈ ಡೇ ಬೈ ಏನಾಗುತ್ತೆ ಥಾಟ್ಸ್ ಕಡಿಮೆ ಆಗುತ್ತೆ ಅವಾಗ ಏನಾಗುತ್ತೆ ನಿಮ್ ಹಂಡ್ರೆಡ್ ಪರ್ಸೆಂಟ್ ನೀವು ಕೊಡಬಹುದು ಸ್ಟಡೀಲ್ಲಿ ಬಟ್ ಈ ಪ್ರಾಬ್ಲಮ್ ಏನಿದೆ ನೀವು ಸ್ಟಡಿ ಮಾಡ್ತಾ ಇದ್ದೀರಾ ಬ್ಯಾಕ್ ಗ್ರೌಂಡ್ ಅಲ್ಲಿ ಓವರ್ ಥಿಂಕಿಂಗ್ ನಡೀತಾ ಇದೆ ನಿಮ್ಗೆ ಗೊತ್ತಿರ್ದೇನೆ ಏನೇನೋ ಯೋಚನೆ ಬರ್ತಾ ಇದೆ ಸೊ ಆ ಯೋಚನೆ ನಿಮ್ಗೆ ಅನಿಸ್ತಾ ಇದೆ ನೀವು ಓದ್ತಾ ಅಂತ ನಿಮ್ಗೆ ಅನಸ್ತಾ ಇದೆ ಬಟ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇಲ್ಲ ಅಲ್ಲಿ ಅಲ್ಲೇನೋ ಅಲ್ಲಿ ಏನೋ ತಪ್ಪು ನಡೀತಾ ಇದೆ ಸೊ ಅದಕ್ಕೆ ಬೆಳಗ್ಗೆನೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ ಒಂದ್ ಹದಿನೈದು ನಿಮಿಷ ರಾತ್ರಿ ಮಲಗೋಕೆ ತಮ್ಮ ಹದಿನೈದು ನಿಮಿಷ ಸರ್ ಬರೀ ಯೋಚನೆ ಬರ್ತದೆ ಅದೇ ಏನ್ ಯೋಚನೆ ಬರುತ್ತೆ ನೋಡ್ರಿ ಆಬ್ಸರ್ವ್ ಮಾಡಿ ಸರ್ ಸೈಲೆನ್ಸ್ ಅಲ್ಲಿ ಕೂತ್ಕೊಳ್ಳಿ ಹದಿನೈದು ನಿಮಿಷ ಹದಿನೈದು ನಿಮಿಷ ಈಗೇನು ಗೊತ್ತಾಗಲ್ಲ ಒಂದು ದಿನದಲ್ಲಿ ಏನೂ ಚಮತ್ಕಾರ ಆಗಲ್ಲ ಬಟ್ ಇಪ್ಪತ್ತೊಂದು ದಿನದಲ್ಲಿ ಬಹಳಷ್ಟು ಚೇಂಜಸ್ ಆಗುತ್ತೆ